ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸಂಸ್ಥಾನ Edneer Mutt ಇಲ್ಲಿಯ ಪೀಠಾಧಿಪತಿಗಳಾದಂತಹ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮಿಗಳ 5ನೇ ವರ್ಷದ ಚಾತುರ್ಮಾಸ್ಯದ ಅಂಗವಾಗಿ ಶ್ರೀ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನದ ವತಿಯಿಂದ ತಾಳಮದ್ದಳೆ ದಶಾಹ ನಡೆಯುತ್ತಿರುವುದು ಸರ್ವವಿದಿತವಾದ ವಿಷಯ. ಸಂಭ್ರಮದಿಂದ ತಾಳಮದ್ದಳೆಯ ಸ್ವಾದವನ್ನು ಆಸ್ವಾದಿಸುತ್ತಿದ್ದವರು ನಾವು. ಆದರೆ ಇಂದು ಒಂದು ವಿಷಾದದ ಸುದ್ದಿಯನ್ನು ತಮ್ಮೊಳಗೆ ಹಂಚಿಕೊಳ್ಳಬೇಕಾದಂಥ ಅನಿವಾರ್ಯತೆ ನಮಗೆ ಒದಗಿ ಬಂದಿದೆ. ಖ್ಯಾತ ಬಣ್ಣದ ವೇಷಧಾರಿಗಳಾಗಿದ್ದಂತಹ ಶ್ರೀ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರರು ಇವತ್ತು ಮಧ್ಯಾಹ್ನ ನಮ್ಮನ್ನು ಅಗಲಿದ್ದಾರೆ, ದಿವಂಗತರಾಗಿದ್ದಾರೆ. ಯಕ್ಷರಂಗದಲ್ಲಿ ಒಂದು ಗಜಪಾದವನ್ನೂರಿ ತಮ್ಮದೇ ಆದ ಶೈಲಿಯಿಂದ ಬಣ್ಣದ ವೇಷಕ್ಕೊಂದು ಹೊಸ ಭಾಷ್ಯವನ್ನು ಬರೆದವರು ಶೆಟ್ಟಿಗಾರರು. ಇಂದೀಗ ಅವರು ಇಲ್ಲವಾಗಿದ್ದಾರೆ ಅನ್ನುವ ಯಥಾರ್ಥವನ್ನು ನಂಬುವುದಕ್ಕಾಗದೇ ಇದ್ದರೂ ಅದು ನಿಜ. ಆದರೆ ಅವರು ನಮ್ಮ ಸ್ಮರಣೆಯಲ್ಲಿ ಸದಾಕಾಲ ಉಳಿಯುವ ಅರ್ಹತೆಯನ್ನು ಅವರು ತಮ್ಮ ಕಸುಬಿನ ಮೂಲಕವಾಗಿ ಸಾಧಿಸಿ ತೋರಿಸಿದ್ದಾರೆ. ಖ್ಯಾತ ಬಣ್ಣದ ವೇಷಧಾರಿಗಳಾಗಿದ್ದಂತಹ ಬಣ್ಣದ ಮಾಲಿಂಗಜ್ಜ ಅವರಿಗೆ ಕಸೆ ಕಟ್ಟುವ ಕೆಲಸಕ್ಕಾಗಿ ಅವರು ಕಟೀಲು ಮೇಳಕ್ಕೆ ಸೇರ್ಪಡೆಯಾದದ್ದಂತೆ. ಅವರ ವೇಷಭೂಷಣಗಳನ್ನು ಒಣಗಿಸಿಡುವುದು, ಚಿಟ್ಟಿಯೇ ಮೊದಲಾದಂಥ ಬಣ್ಣದ ಪರಿಕರಗಳನ್ನು ಒದಗಿಸಿಕೊಡುವುದು, ಮಹಿಷಾಸುರ ಆದರೆ ಅವರನ್ನು ಸಭೆಯಲ್ಲೇ ಕರೆತಂದು ರಂಗಸ್ಥಳದವರೆಗೆ ಬಿಡುವುದು ಇತ್ಯಾದಿ ಕೆಲಸಗಳನ್ನು ಅವರು ಮಾಡುತ್ತಿದ್ದರು. ಹೀಗೆ ಕೆಲವು ವರ್ಷ ಕಳೆದ ಮೇಲೆ ಮಾಲಿಂಗಜ್ಜ ಒಂದು ದಿವಸ ಗಮನಿಸಿದರಂತೆ, ಸದಾಶಿವ ಶೆಟ್ಟಿಗಾರರ ಕೆಲಸ ಮುಗಿದ ಮೇಲೂ ಮಾಲಿಂಗಜ್ಜ ಬರೆಯುವ ಬಣ್ಣವನ್ನು ಕುತೂಹಲದಿಂದ ನೋಡುವುದು, ಅವರು ರಂಗಸ್ಥಳವನ್ನು ಪ್ರವೇಶಿಸಿದ ಮೇಲೆ ರಂಗಸ್ಥಳದಲ್ಲಿ ಅವರ ನಿರ್ವಹಣೆಯನ್ನು ಗಮನಿಸುವುದು, ಇದು ಮಾಲಿಂಗಜ್ಜನ ಗಮನ ಸೆಳೆಯಿತು. ಒಂದು ದಿವಸ ಕೇಳಿದ್ರಂತೆ, ಸದಾಶಿವ ಈ ವೇಷಮಾಪಣೆಯ ಮಲ್ಪ ಅಜ್ಜರೆ ಅಂತ ಹೇಳಿದ್ರಂತೆ. ಇದು ಅವರೇ ಹೇಳಿದ ವಿಷಯ. ಬಣ್ಣ ಕಲಸುವುದು ಹೇಗೆ, ಬರೆಯುವುದು ಹೇಗೆ, ಸಾಧಾರಣ ನೋಡಿಯೇ ಕಲಿತಿದ್ದಾರೆ. ಮತ್ತು ಬೇಕಾದ ಸೂಚನೆಗಳನ್ನು ಅಜ್ಜ ಕೊಟ್ಟರು, ಇವರು ಕಲಿತರು. ಬಹುಶಃ ಪಾರಂಪರಿಕವಾದ ನಾಟ್ಯ ತರಬೇತಿಯನ್ನು ಅವರು ಎಲ್ಲಿಯೂ ಮಾಡಿದ್ದು ನನಗೆ ಗೊತ್ತಿಲ್ಲ. ಆದರೆ ಖಚಿತವಾದ ಲಯಜ್ಞಾನ, ಅವರಿಗೆ ಸಿದ್ಧಿಯಾಗಿತ್ತು. ಮಾಲಿಂಗಜ್ಜನ ಮಹಿಷಾಸುರನನ್ನು ಸ್ಟೇಜಿಗೆ ಬಿಟ್ಟ ಮೇಲೆ ಚೌಕಿಗೆ ಬಂದು ಬಣ್ಣ ಹಾಕಿ ಡ್ರೆಸ್ ಕಟ್ಟಿ ಶಂಖದುರ್ಗರ ಪ್ರವೇಶ ಆಗುತ್ತಿತ್ತಂತೆ. ಶಂಖದುರ್ಗರು ಮಾಡಿ ಬಂದು ಮಹಿಷಾಸುರ ಬರುವಾಗ ಬಿಡಿಸುವುದಕ್ಕೆ ಸಿದ್ಧರಾಗಿ ಇರುತ್ತಿದ್ದರು. ಹೀಗೆ ಕಸೆ ಕಟ್ಟುವ ಕೆಲಸಕ್ಕೆ ಮೇಳಕ್ಕೆ ಸೇರ್ಪಡೆಯಾದ ಚೌಕಿದಾಯಿ ಚೌಕಿಯವ ಇಂದೀಗ ಯಕ್ಷರಂಗವೇ ನಿಬ್ಬೆರಗಾಗುವ ವೇಷಧಾರಿಯಾಗಿ ಬೆಳೆದು ನಿಂತ ಒಂದು ಸಾಧನೆಯ ಪಥ ಯಾರಿಗೂ ಆಶ್ಚರ್ಯವಾಗಬಹುದಾದದ್ದು ಮಾತ್ರವಲ್ಲ, ಇನ್ನೊಬ್ಬರಿಗೆ ಮಾದರಿಯಾಗಬಲ್ಲದ್ದು. ಖಚಿತವಾದ ಲಯಜ್ಞಾನ, ನಿಖರವಾದ ಬಣ್ಣದ ಪರಿಜ್ಞಾನ. ಅವರ ಕತ್ತರಿಸುತ್ತು ಅಲ್ಲ ಮಾಲಿಂಗಜ್ಜನಿಂದ ಪ್ರೇರಿತವಾದದ್ದು. ಹಾಗೆಂದು ಅವರ ಸ್ವಂತಿಕೆಯನ್ನು ಸೇರಿಸಿ ಅಷ್ಟೂ ಲೀಲಾಜಾಲವಾಗಿ ಅವರು ಕತ್ತರಿಸುತ್ತಾ ಹೋಗ್ತಿದ್ದರು. ಮಹಿಷಾಸುರನಾದರೂ ಹಾಗೆ, ರುದ್ರ ಭೀಮನಾದರೂ ಹಾಗೆ, ಗದಾಯುದ್ಧದ ಭೀಮನಾದರೂ ಹಾಗೆ. ಮತ್ತು ವಿಶೇಷವಾದ ಕಂಠಸಿರಿಯು ಅವರಿಗೆ ಸಿದ್ಧವಾಗಿತ್ತು. ಹೆಚ್ಚಿನ ಮಹಿಷಾಸುರನ ಭೀಮನ ಬರುವಾಗ ಇದ್ದ ಸ್ವರ ಆಮೇಲೆ ಇರುವುದಿಲ್ಲ. ಪರಿಪರಿ ಉತ್ಪಾತಗಳು ಪದ್ಯಕ್ಕಾಗುವಾಗ ಮತ್ತೆ ಸ್ವಲ್ಪ ಏದು ಸೀರೆ ಕೇಳುವುದು ಹೆಚ್ಚಾಗಿ. ಆದರೆ ಶೀನಪ್ರೈಗಳ ವೇಷದಾಗೆ ಹಿರಣ್ಯಾಕ್ಷ ಮಾಡಿದರೆ ಶೀನಪ್ರೈಗಳದ್ದು ಹಾಗೆ, ಮತ್ತೆ ಮತ್ತೆ ವರಾಹಲ್ಲ ಬಂದ ಮೇಲೆ ಅವರ ಸ್ವರ ಏರಿಕೊಂಡೇ ಹೋಗೋದು. ಸದಾಶಿವಣ್ಣನದ್ದು ಹಾಗೆ. ಅಂತಹ ಸ್ವರಭಾರ, ಅಂತಹ ಅಂತಃಶಕ್ತಿ, ಆಯಾಸವೇ ಇಲ್ಲ. ಪರಿಪರಿ ಉತ್ಪಾತಗಳಾಗುವಾಗೆಲ್ಲ ಮುಪ್ಪರಿ ಆಗೋದು ಅವರ ಕೆಲಸ. ಹಾಗೆ ಮಾಡ್ತಿದ್ದರು. ಕಾರಣಾಂತರದಿಂದ ಕಟೀಲು ಮೇಳ ಬಿಟ್ಟರು, ಮತ್ತು ಪುನಃ ಬಂದು ಸೇರಿದರು, ಮತ್ತು ಧರ್ಮಸ್ಥಳ ಮೇಳಕ್ಕೆ ಹೋದರು. ಎಲ್ಲಿ ಹೋದರೂ ಯಾವ ಮೇಳದಲ್ಲಿದ್ದರು ಅವರ ಕಸುಬಿಗೆ, ಅವರ ಕಸುಬು ಮಾಡುವ ಸಾಮರ್ಥ್ಯಕ್ಕೆ ಕೊರತೆ ಆಗಲಿಲ್ಲ. ಅಂಥ ಸದಾಶಿವ ಶೆಟ್ಟಿಗಾರರು Edneer Mutt ಸಂಪರ್ಕದಲ್ಲಿ ಬಹುಕಾಲದಿಂದ ಇದ್ದವರು. ಇಲ್ಲಿ ಅಸಾಧಾರಣ ಆಗುವ ಎಲ್ಲ ಆಟಗಳಿಗೂ ಅವರಿಗೆ ವೇಷ ಇತ್ತು, ಅವರಿಗೆ ಹೇಳಿಕೆಯೂ ಇತ್ತು. ಅವರು ಭಯಭಕ್ತಿಯಿಂದ ಇಲ್ಲಿ ವೇಷ ಮಾಡಿಯೂ ಮಾಡುತ್ತಿದ್ದರು. ಆಮೇಲೆ ಎಡನೀರು ಮೇಳ ಆಯಿತು, ಎಡನೀರು ಮೇಳ ಹನುಮಗಿರಿ ಮೇಳ ಆಯಿತು. ಆಮೇಲೆ ಹನುಮಗಿರಿ ಮೇಳದಲ್ಲಿ ಅವರು ಕಲಾವಿದರಾಗಿ ಕೆಲಸ ಮಾಡ್ತಿದ್ದರು. ಎಡನೀರು ಮೇಳದ ಬಗ್ಗೆ, ಎಡನೀರು ಮಠಾಧಿಪತಿಗಳ ಬಗ್ಗೆ ಎಷ್ಟು ಭಕ್ತಿಯೋ ಅಷ್ಟೇ ಭಕ್ತಿಯನ್ನು, ಅಥವಾ ಅದಕ್ಕಿಂತ ಒಂದು ವೀಸ ಹೆಚ್ಚು ಭಕ್ತಿಯನ್ನು ಕಲಾ ಪೋಷಕರೆಂದೆನಿಸಿದ ಶ್ರೀಯುತ ಶ್ಯಾಮ್ ಭಟ್ಟರ ಮೇಲೆ ಅವರು ಇರಿಸಿದ್ದರು. ಆ ರಂಗದಲ್ಲಿಯೂ ಅವರು ಎಲ್ಲರೂ ಮೆಚ್ಚುವ ಹಾಗೆ ವೇಷಧಾರಿಗಳಾಗಿ ತನ್ನನ್ನು ತಾನು ತೋರಿಸಿಕೊಂಡು ಕೊಡ್ತಿದ್ದರು.
ಹೆಚ್ಚಾಗಿ ಬಣ್ಣದ ವೇಷಧಾರಿಗಳ ಅರ್ಥ ಪದ್ಯದ ಅರ್ಥವೇ ಆಗಿರ್ತದೆ. ಆದರೆ ಸದಾಶಿವ ಶೆಟ್ಟಿಗಾರರು ಹಾಗಲ್ಲ. ಅರ್ಥ ಬೇಕಿದ್ದಿದ್ದರೆ ಕೆಲವರಲ್ಲಿ ವಾದ ವಿವಾದ ಮತ್ತು ಒಂದು ಸ್ವಲ್ಪ ಹಾಸ್ಯ ಪ್ರಜ್ಞೆ, ಇವೆಲ್ಲವೂ ಮಿಳಿತವಾದ ಅವರ ರಂಗದ ನಿರ್ವಹಣೆ ತುಂಬ ಬೇಗ ಜನರನ್ನು ಆಕರ್ಷಿಸುತ್ತಿತ್ತು. ಚಿಟ್ಟಿ ಇಡುವುದರಲ್ಲಿಯೂ ಹಾಗೆ, ಗೋಡೆ ಚಿಟ್ಟಿ ಅಂತ ಒಂದು ಇಡ್ತಿದ್ರು ಮೊದಲಿನವರು. ನಾನು ನೋಡಿ ಬಣ್ಣದ ಮಾಲಿಂಗ ಅಜ್ಜನೂ ಇಡ್ತಿದ್ರು. ಇತ್ತೀಚೆಗೆ ಅದಷ್ಟು ಪ್ರಚಲಿತದಲ್ಲಿಲ್ಲ. ಅಷ್ಟು ಸುಂದರವಾಗಿ ಗೋಡೆ ಚಿಟ್ಟೆಯನ್ನು ಇಟ್ಟು ವೇಷ ಮಾಡ್ತಿದ್ರು. ಮೈರಾವಣೆಲ್ಲ ಬಂದರೆ, ಶೂರಪದ್ಮೆಲ್ಲ ಬಂದರೆ. ಅಂತಹ ವೇಷಧಾರಿ ಹನುಮಗಿರಿ ಮೇಳದಲ್ಲಿಯೂ ಆಟದ ಭಾಷೆಯಲ್ಲಿ ಹೇಳುವುದಿದ್ದರೆ ತನ್ನನ್ನು ತಾನು ರೈಸಿಕೊಂಡು ಕಲಾ ಮನ್ನಣೆಯನ್ನು, ಕಲಾ ಪೋಷಕರ ಅಭಿಮಾನವನ್ನು ಗಳಿಸಿಕೊಂಡಿದ್ದರು. ಉದರ ಸಂಬಂಧವಾದಂತಹ ಗುಣವಾಗದ ರೋಗ ಹೇಳಿ ಹೇಳಿ ಹಳತಾದ ಹಳಸಿ ಹೋದ ಶಬ್ದ ಯಕ್ಷರಂಗದಿಂದ ಅವರನ್ನು ಕರೆದುಕೊಂಡು ಹೋಗಿದೆ. ಯಕ್ಷರಂಗ ಬಡವಾಗಿದೆ. ಯಾರು ಹೋದರೂ ಆ ಶಬ್ದವನ್ನು, ಯಾವ ವಾಕ್ಯವನ್ನು ಪ್ರಯೋಗಿಸ್ಬೋದು. ಆದರೆ ನಿಜಾರ್ಥದಲ್ಲಿ ಯಕ್ಷರಂಗ ಸದಾಶಿವ ಶೆಟ್ಟಿಗಾರರನ್ನು ಕಳೆದುಕೊಂಡು ಬಡವಾಗಿದೆ. ಬಾಯರ್ ರಾಜೇಶಣ್ಣ ಹತ್ರ ಹೇಳಿದ್ರಂತೆ, ಸಾಧ್ಯ ಆದರೆ ಬರುವ ವರ್ಷವೂ ತಿರುಗಾಟಕ್ಕೆ ಬರಬೇಕು, ಯಾವುದೋ ಒಂದು ಪ್ರಸಂಗಕ್ಕೆ ಒಂದು ಆಟಕ್ಕೆ ಬಂದು ಹೋಗುವುದಲ್ಲ. ದನಿಗಳ ಮೇಳದಲ್ಲಿ ನನಗೆ ಇಡೀ ತಿರುಗಾಟವೇ ಮಾಡಬೇಕು, ಸಂಬಳಕ್ಕಾಗಿ ಅಲ್ಲ. ತಿರುಗಾಟ ಮಾಡದೆಯೂ ಅವರ ಆರೋಗ್ಯ ಸಂಬಂಧಿತ ಖರ್ಚು ವೆಚ್ಚಗಳನ್ನು, ಪಡೆದುಕೊಂಡ ಮುಂಗಡಗಳನ್ನು ಬೇಷರತ್ತಾಗಿ ಮನ್ನಾ ಮಾಡಿದ್ದಾರೆ ಕಲಾಪೋಷಕರಾದ ಶಾಮಣ್ಣ. ನಮಗೆಲ್ಲ ಗೊತ್ತಿರುವ ವಿಷಯವೇ. ಹಾಗಾದರೆ ಖರ್ಚಿಗಾಗಿ ಮೇಳ ತಿರುಗಾಟ ಅಲ್ಲ, ಮತ್ತೆಂಥದ್ದಕ್ಕೆ ಮೇಳ ತಿರುಗಾಟ? ಕಲಾ ವ್ಯವಸಾಯದ ಮೇಲೆ ಅವರಿಗಿದ್ದ ಅಭಿಮಾನದ ದ್ಯೋತಕವಾಗಿ ಆ ಮೇಳಕ್ಕೆ ಬರೋಡಣ್ಣರೆ ಅಂತ ಹೇಳಿದ್ರಂತೆ. ಹಾಗೆ ಯಕ್ಷಗಾನವನ್ನು ಅದಮ್ಯವಾಗಿ ಪ್ರೀತಿಸಿದ, ಯಕ್ಷಗಾನದಲ್ಲೇ ತನ್ನ ಬದುಕನ್ನು ಕಟ್ಟಿಕೊಂಡ ಸದಾಶಿವ ಶೆಟ್ಟಿಗಾರರು ಇಂದಿನಿಂದ ಬರಿಯ ನೆನಪು ಮಾತ್ರ. ಮತ್ತೊಂದು ಅವರ ವಿಷಯದಲ್ಲಿ ಪ್ರಮುಖವಾಗಿ ಹೇಳಬೇಕಾದದ್ದು, ಮಾಲಿಂಗಜ್ಜನ ನೇರ ಶಿಷ್ಯ. ಮಾಲಿಂಗಜ್ಜನ ವೇಷದ ಹಾಗೆ ಒಂದು ಸ್ವಲ್ಪ ನಾಲಿಗೆ ತುದಿ ಹೊರಗೆ ಹಾಕಿ ಪದ್ಯಕ್ಕೆ ಹೋಗುವ ಕ್ರಮ ಎಲ್ಲ ಅವರು ಮಾಡ್ತಿದ್ದರು. ಹಾಗೆಂದು ಅದನ್ನೇ ತನ್ನ ವೇಷದ ರೀತಿಯಾಗಿ ಅವರು ಮಾಡಿಕೊಳ್ಳಲಿಲ್ಲ. ಕಾರಣ ಏನು ಅನ್ನುವಾಗ ನಾವು ಆಲೋಚಿಸಿದರೆ ನಿಖರವಾಗಿ ಹೇಳ್ಬೋದು, ಹಿರಿಯ ಕಲಾವಿದರ ಅನುಕರಣೆ ಮಾಡಬಾರದು, ಅನುಸರಣೆ ಮಾಡಬೇಕು. ಈ ನಿರ್ವಚನ ಅವರಿಗೆ ಗೊತ್ತಿತ್ತೋ ಅವರು ಹೇಳಿದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ಅವರ ವೇಷವನ್ನು ನೋಡುವಾಗ ಅನುಕರಣೆ ಇರಲಿಲ್ಲ, ಅನುಸರಣೆ ಇತ್ತು. ಇದು ಈಗಿನ ಕಲಾವಿದರಿಗೂ ಆದರ್ಶವಾಗಿ ಅವರಿಂದ ಸ್ವೀಕರಿಸಬಹುದಾದಂತಹ ಗುಣ. ಬಣ್ಣಗಾರಿಕೆಯಲ್ಲಿ ಉದಾಸೀನ ಇರಲಿಲ್ಲ. ಹೊಸ ಹೊಸ ಬಣ್ಣಗಳನ್ನು, ಈಗ ಹನುಮಗಿರಿ ಮೇಳದಲ್ಲಿ ಕಾಕಾಸುರನೇ ಮೊದಲಾದ ಕೆಲವು ವೇಷಗಳನ್ನು ಅವರು ಅದ್ಭುತವಾಗಿ ಮಾಡಿದ್ದಾರೆ.
ಮೊದಲಿನ ಪರಂಪರೆಯ ಬಣ್ಣಗಾರಿಕೆಯೂ ಅಲ್ಲ, ಅವರೇ ಅವರ ಸೃಜನಶೀಲತೆಯ ಮೂಲಕವಾಗಿ ಮಾಡಿ ನಿಬ್ಬೆರಗಾಗುವಂತೆ ಅದರ ನಿರ್ವಹಣೆಯನ್ನು ಮಾಡಿದ್ದನ್ನು ನೀವೆಲ್ಲರೂ ಕಂಡಿದ್ದೀರಿ. ಅಂತಹ ಸದಾಶಿವ ಶೆಟ್ಟಿಗಾರರು ಇಂದೀಗ ಇಹಲೋಕ ಯಾತ್ರೆಯನ್ನು ಮುಗಿಸಿದ್ದಾರೆ. ಅವರ ನೆನಪು ಕಲಾವಿದರೆಲ್ಲರಿಗೆ, ಕಲಾಭಿಮಾನಿಗಳೆಲ್ಲರಿಗೆ ಒಂದು ಸ್ಫೂರ್ತಿಯಾಗಿ ಉಳಿದುಕೊಳ್ಳಲಿ. ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನದ ಪರವಾಗಿ ಅಪ್ಪಣೆಯಾಗಿದೆ, ಸಂಸ್ಥಾನಾಧೀಶ್ವರರ ಅಪ್ಪಣೆಯೂ ಆಗಿದೆ. ಅದರಂತೆ ಅವರ ಆತ್ಮಶಾಂತಿಗಾಗಿ, ಅವರ ಸದ್ಗತಿಗಾಗಿ ಅವರ ಅಭಿಮಾನಿಗಳಾದ ನಾವೆಲ್ಲರೂ ಒಂದು ನಿಮಿಷದ ಮೌನ ಪ್ರಾರ್ಥನೆಯನ್ನು ಮಾಡೋಣ.